ಸೊಂಟದಿಂದ ಕೆಳಗಡೆ ಲ್ಯಾಂಗ್ವೇಜ್ಗಳು ಯಾಕೆ ಅದು? ನೀವು ನಮ್ಮ ಡಿ ಬಾಸ್ ಅಭಿಮಾನಿಗಳಾಗಿರ್ಬೋದು, ಪುನೀತ್ ಅವರ ಅಭಿಮಾನಿಗಳಾಗಿರ್ಬೋದು, yash ಸರ್ ಅವರದ್ದು ಅಭಿಮಾನಿಗಳಾಗಿರ್ಬೋದು, ಕಿಚ್ಚ sudeep ಅವರ ಅಭಿಮಾನಿಗಳಾಗಿರ್ಬೋದು, ಎಲ್ರಿಗೂ ಹೇಳೋದು ಒಂದೇ, ಯಾರೆಲ್ರೂ ಸಾಚ ಇಲ್ಲಿ? ನಮಸ್ತೆ, ನಾನು ನಿಮ್ಮ ಪೂಜಾ ಅರ್ವಿಗೌಡ. ಕ್ಷಮಿಸಿ, ಸ್ವಲ್ಪ ವಾಯ್ಸು ಸ್ವಲ್ಪ ಬ್ಲಾಕ್ ಆಗಿದೆ, ಆದ್ರೂ ನಾನೇನೋ ವಿಚಾರ ಮಾತಾಡಬೇಕು. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮ್ ಆಗಿರಲಿ, ಟ್ವಿಟರ್ ಆಗಿರಲಿ, ಮತ್ತೆ ಎಂಥದ್ದು ಫೇಸ್ಬುಕ್ಗಳಲ್ಲಾಗಿರಲಿ, ಯಾವುದೇ ಒಂದು ಕಲಾವಿದ ಅಂದರೆ ಕಿಚ್ಚ sudeep ಅವರು, ಪುನೀತ್ ಅವರು, ನಮ್ಮ ಡಿ ಬಾಸ್ ಅವ್ರದ್ದು, ಪುನೀ ಇವ್ರು ಯಾರು yash ಅವ್ರದ್ದು, ಎಲ್ಲ ಆ್ಯಕ್ಟರ್ಸ್ಗಳಿಂದ ಒಂದು ಪೋಸ್ಟ್ ನೋಡಿದರೆ ಲೈಕ್ ಮಾಡೋಣ ಅಂತ ಹೋಗ್ತೀವಿ, ಒಂದು ಕಮೆಂಟ್ ಕೊಡೋಣ ಅಂತ ಹೋಗ್ತೀವಿ, ತುಂಬ ವರ್ಸ್ಟಾಗಿ ಕಮೆಂಟ್ಸ್ಗಳಿರುತ್ತೆ. ಯಾಕಷ್ಟು ವಲ್ಗೇರಾಗಿ ಮಾಡ್ತೀರಾ ಅಂತ ನನಗೆ ಅರ್ಥ ಆಗ್ತಿಲ್ಲ. ಅದು ಸೊಂಟದಿಂದ ಕೆಳಗಡೆ ಲ್ಯಾಂಗ್ವೇಜ್ಗಳು ಯಾಕೆ ಅದು? ನೀವು ಯಾವ ಜಾಗದಿಂದ ಹುಟ್ಟಿ ಬಂದಿರ್ತೀರಾ ಅಂತ ನಿಮಗೆ ಗೊತ್ತಿಲ್ವಾ? ನಿಮ್ಮನ್ನು ಹುಟ್ಟಿಸಿದ್ದು ನಿಮ್ಮ ತಾಯಿನೂ ಅದೇ ಪ್ಲೇಸಿಂದಾನೇ ನೀವು ಬಂದಿರ್ತೀರಾ ಕೂಡ. ಅಷ್ಟು ಕೆಟ್ಟದಾಗಿ ಯಾರಿಗೂ ಕಮೆಂಟ್ ಮಾಡಕ್ ಹೋಗ್ಬೇಡಿ ದಯವಿಟ್ಟು, ಓಕೆನಾ? ಯಾಕೆ ಹೇಳ್ತಾ ಇದ್ದೀನಿ ಈ ಮಾತನ್ನ ಅಂತಂದ್ರೆ, ನೀವೊಬ್ರಿಗೆ ಹಾಕಿದ್ರೆ, ಬ್ಯಾಡ್ ಕಮೆಂಟ್ ಹಾಕಿದ್ರೆ ನಿಮಗೆ ನೂರು ಜನ ಕಮೆಂಟ್ ಹಾಕ್ತಾರೆ. ನಿಮ್ಮ ಮನೇಲಿ ಹೆಣ್ಮಕ್ಳಿದ್ದಾರೆ, ಅಕ್ಕ, ತಂಗಿ, ಅಣ್ಣ, ತಮ್ಮ, ಹ್ಮ್ ತಂದೆ ತಾಯಿ, ಚಿಕ್ಕಪ್ಪ, ದೊಡ್ಡಪ್ಪ, ದೊಡ್ಡಮ್ಮ, ಚಿಕ್ಕಮ್ಮ, ಅತ್ತಿಗೆ, ಅತ್ತೆ, ಮಾವ, ಈ ತರ ಒಂದು ಸಂಬಂಧಗಳು ನಮ್ ಸುತ್ತನೂ ಇದಾವೆ. ಅವ್ರುಗಳಿಗೆ ನಾಳೆ ದಿನ ಮತ್ತೊಬ್ರು ಮಾತಾಡಬಾರ್ದು ಅಲ್ವಾ? ನಮ್ ಮುಂದೆ ಯಾರು ಮಾತಾಡಲ್ಲ ಗುರು, ಎದುರುಗಡೆ ನಿಂತ್ಕೊಂಡು ನಿಮ್ಗಾಗ್ಲಿ ಯಾರಿಗೆ ಆಗಿರ್ಲಿ ಕಮೆಂಟ್ ಮಾಡೋ ಧೈರ್ಯ ಯಾರಿಗೂ ಬರೋದಿಲ್ಲ. ಏನು ಪುಕ್ಷಟಿ ಡೇಟಾ, ಮೊಬೈಲ್ ಕೈಯಲ್ಲಿ ಇರುತ್ತೆ, ಮಾಡೋ ಕೆಲಸ ಇರಲ್ಲ, ಕಮೆಂಟ್ ಮಾಡ್ತೀರಾ ಗುರು. ತಪ್ಪು ನೀವು ಮಾಡ್ತಿರೋದೆಲ್ಲ ತುಂಬಾ ದೊಡ್ಡ ತಪ್ಪು. ಅದಕ್ಕೆ ಹೇಳ್ತಾ ಇದೀನಿ, ಪ್ರತಿಯೊಬ್ರು ನಮ್ಮ ಡಿ ಬಾಸ್ ಅಭಿಮಾನಿಗಳಾಗಿರ್ಬೋದು, ಪುನೀತ್ ಅವರ ಅಭಿಮಾನಿಗಳಾಗಿರ್ಬೋದು, yash ಸರ್ ಅವರದ್ದು ಅಭಿಮಾನಿಗಳಾಗಿರ್ಬೋದು, ಕಿಚ್ಚ sudeep ಅವರ ಅಭಿಮಾನಿಗಳಾಗಿರ್ಬೋದು, ಎಲ್ರಿಗೂ ಹೇಳೋದು ಒಂದೇ, ಒಂದು ಪೋಸ್ಟನ್ನ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಒಳ್ಳೆ ರೀತಿಯಿಂದ, ಇಲ್ಲ ಶೇರ್ ಮಾಡಿ. ನಿಮ್ಗೆ ಇಷ್ಟ ಆಗ್ಲಿಲ್ವೋ ಅದನ್ನ ಸ್ಕಿಪ್ ಮಾಡಿ ತಳ್ತಾ ಮುಂದೆ ಹೋಗ್ತಾ ಇರಿ. ಅದನ್ನ ಬಿಟ್ಟು ಬ್ಯಾಡ್ ಕಮೆಂಟ್ ಕೊಡ್ತಾ ನೀವು ಅಷ್ಟು ಕೆಟ್ಟದಾಗಿ ಟೈಪ್ ಮಾಡ್ಕೊಂಡು ಕೂತಿರ್ತೀರಲ್ಲ, ಆವಾಗ ನಿಮ್ಮ ಹೆತ್ತ ತಂದೆ ತಾಯಿನ ನೆನೆಸ್ಕೊಳ್ಳಿ, ನಿಮ್ಮ ಅಕ್ಕ ತಂಗಿಯರನ್ನ ನೆನೆಸ್ಕೊಳ್ಳಿ, ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳನ್ನ ನೆನೆಸ್ಕೊಳ್ಳಿ. ಛೆ, ನಾನು ಇಷ್ಟೊಂದು ವರ್ಸ್ಟಾಗಿ ನಾನು ಕಮೆಂಟ್ ಮಾಡ್ತಾ ಇದ್ದೀನಲ್ಲ, ನಮ್ಮ ಮನೆಗೆ ಯಾರಾದ್ರೂ ನಾಲ್ಕು ಜನ, ಯಾರ ಮನೇಲಿ ಇಲ್ಲ ಗುರು ತಾಪತ್ರ, ಯಾರ ಮನೇಲಿ ಎಲ್ಲರೂ ಒಳ್ಳೆಯವರಾಗಿದ್ದೀರಾ ನೀವೆಲ್ಲ? ಯಾರೆಲ್ಲರೂ ಸಾಚ ಇಲ್ಲಿ? ಹ್ಮ್ ಯಾರು ತಪ್ಪೇ ಮಾಡಿಲ್ವಾ? ಯಾರು ಇಲ್ಲಿ ತಪ್ಪು ಮಾಡಿಲ್ಲ ಅಂತ ಯಾರ ಬಗ್ಗೆನೂ ಇಲ್ಲಿ ವಹಿಸ್ಕೊಂಡ್ ಬರೋಕೆ? ಎಲ್ರ ಮನೇಲೂ ತಪ್ಪು ನಡೆಯುತ್ತೆ, ಎಲ್ರ ಮನೆ ದೋಸೆ ತೂತೆ. ನಿಮ್ಗಳ್ದೆ ಅಷ್ಟಿರೋವಾಗ ಯಾಕೆ ಮತ್ತೊಬ್ರಿಗೆ ಅಷ್ಟು ಬ್ಯಾಡ್ ಕಮೆಂಟ್ ಮಾಡ್ತೀರಾ? ಒಂದು ಪೋಸ್ಟನ್ನ ಇಷ್ಟವಾಗಿ ನೋಡೋ ಹಾಗೆ, ಒಂದು ಇಷ್ಟವಾದ ಕಮೆಂಟ್ ಕೊಡೋ ಹಾಗೆ ಇರ್ಲಿ ದಯವಿಟ್ಟು. ಅವ್ರು ಮಾಡಿದ್ರು ಅಂತ ಇವರು ಮಾಡ್ತೀರಾ, ಅವ್ರು ಇನ್ನೊಬ್ರು ಮಾಡಿದ್ರು ಅಂತ ಮತ್ತೊಬ್ರು ಮಾಡ್ತಾರೆ, ಎಲ್ಲ ತಪ್ಪು ಮಾಡ್ತಾ ಇದ್ದೀರಾ. ಇದು ಮುಂದಕ್ಕೆ ಆಗ್ಬಾರ್ದು. ನಿಜವಾದ ಅಭಿಮಾನಿಗಳು, ನಿಜವಾದ ನಿಮ್ಮ ಆಕ್ಟರ್ಗಳಿಗೆ, ಒಂದು ಆಕ್ಟರ್ಸ್ಗಳಿಗೆ ನೀವು ನಿಜವಾದ ಅಭಿಮಾನಿಗಳಾಗಿದ್ರೆ ಬ್ಯಾಡ್ ಕಮೆಂಟನ್ನು ಯಾರಿಗೂ ಕೊಡಬೇಡಿ, ಯಾರಿಗೂ ಹಾಕಬೇಡಿ ದಯವಿಟ್ಟು.